ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಈರುಳ್ಳಿ ಸಿಪ್ಪೆ ತೆಗೆದ ತಕ್ಷಣ ಅದು ಬೇಡದ ಪದಾರ್ಥ, ಬೇಡದ ವಸ್ತು ಅಂತೇಳಿ ನಾವು ಬಿಸಾಕ್ಬಿಡ್ತೀವಿ. ಆದರೆ ಹಾಗೆ ಮಾಡೋದ್ರ ಬದಲು ಅದನ್ನು ನಾವು ಸೇವ್ ಮಾಡಿಕೊಂಡು ಇಟ್ಕೊಂಡು ಅದರಿಂದ ಒಂದು ಒಳ್ಳೆ ನ್ಯಾಚುರಲ್ ಹೇರ್ ಕಲರನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಹೇರ್ ಕಲರನ್ನು ಹಚ್ಕೊಳ್ತಾ ಬರೋದ್ರಿಂದ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ತಕ್ಷಣದಲ್ಲೇ ಕಪ್ಪಾಗತ್ತೆ, ಜೊತೆಗೆ ಬೆಳೆಯುವಂಥದ್ದು ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಉದ್ರೋದನ್ನು ತಡೆಗಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಈರುಳ್ಳಿ ಸಿಪ್ಪೆ. ಬಿಸಾಕುವಂಥ ಈ ಒಂದು ಈರುಳ್ಳಿ ಸಿಪ್ಪೆಯನ್ನು ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಒಳ್ಳೆ ಹೇರ್ ಕಲರನ್ನು ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಈ ಒಂದು ಹೇರ್ ಡೈಯನ್ನು ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಒಂದು ನ್ಯಾಚುರಲ್ ಹೇರ್ ಕಲರನ್ನು ಅಥವಾ ಹೇರ್ ಡೈಯನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಜಾಸ್ತಿ ಪದಾರ್ಥಗಳು ಕೂಡ ಬೇಕಾಗೋದಿಲ್ಲ, ಬರೀ ಎರಡು ಪದಾರ್ಥಗಳು ಸಾಕು. ಮೊದಲನೇದಾಗಿ ನಾನಿಲ್ಲಿ ಈರುಳ್ಳಿ ಸಿಪ್ಪೆಯನ್ನು ತಗೊಳ್ತೀವಿ. ನಾವು ಪ್ರತಿದಿನ ಈರುಳ್ಳಿ ಮನೆಯಲ್ಲಿ ಬಳಸ್ತಾನೆ ಇರ್ತೀವಿ. ಅದರ ಮೇಲ್ಭಾಗದಲ್ಲಿ ನೋಡಿ ಒಣಗಿರುವಂಥ ಈ ರೀತಿ ಸಿಪ್ಪೆ ಏನು ತೆಗಿತೀವಲ್ಲ, ಅದನ್ನು ಒಂದು 3-4 ದಿನ ನಾವು ಹಾಗೆ ಇಟ್ಕೊಂಡ್ರೆ ಆರಾಮಾಗಿ ಒಬ್ರಿಗಾಗುವಷ್ಟು ಹೇರ್ ಕಲರನ್ನು ನಾವು ರೆಡಿ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಈರುಳ್ಳಿ ಸಿಪ್ಪೆನಲ್ಲಿ ಅಥವಾ ಈರುಳ್ಳಿನಲ್ಲಿ ತುಂಬ ರಿಚ್ ಆಗಿರುವಂತಹ ನ್ಯೂಟ್ರಿಯೆಂಟ್ಸ್ಗಳನ್ನು ಇದು ಒಳಗೊಂಡಿರುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಸಲ್ಫರ್ ಕಂಟೆಂಟ್ ಇರುತ್ತೆ. ಇದು ಪ್ರಮುಖವಾಗಿ ನಮ್ಮ ಕೂದಲನ್ನು ತುಂಬಾ ಕಪ್ಪಾಗಿಸುವಲ್ಲಿ ಹೆಲ್ಪ್ ಆಗುತ್ತೆ. ಯಾರಿಗೆ ವಿಪರೀತ ವೈಟ್ ಹೇರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಈ ಒಂದು ಹೇರ್ ಡೈಯನ್ನು ನೀವು ಮಾಡಿ ಹಚ್ಚಿ ನೋಡಿ, ಮೊದಲ ವಾಶಲ್ಲೇ ನೀವು ತುಂಬ ಆಶ್ಚರ್ಯ ಪಡ್ತೀರಾ, ಅಷ್ಟು ಒಂದು ಒಳ್ಳೆಯ ರಿಸಲ್ಟನ್ನು ಇದು ನೀಡುತ್ತೆ. ಜೊತೆಗೆ ಯಾರಿಗೆ ಹೇರ್ ಗ್ರೋತ್ ತುಂಬ ಕಡಿಮೆ ಇರುತ್ತೆ, ಯಾರಿಗೆ ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ, ಈರುಳ್ಳಿಯನ್ನು ಅಥವಾ ಈರುಳ್ಳಿ ಸಿಪ್ಪೆಯನ್ನು ನೀವು ಬಳಸ್ತಾ ಬನ್ನಿ. ಆಯಿಲ್ ಆಗಿರ್ಬೋದು ಅಥವಾ ಅದರ ಒಂದು ಹೇರ್ ಸಿರಮನ್ನು ಮಾಡಿ ಹಚ್ತಾ ಬನ್ನಿ, ನಿಮ್ಮ ಹೇರ್ ಗ್ರೋತ್ ತುಂಬ ಫಾಸ್ಟಾಗಿ ಆಗುತ್ತೆ. ಅದ್ರ ಜೊತೆಗೇ ತುಂಬಾ ಹೇರ್ ಫಾಲ್ ಆಗ್ತಾ ಇರತ್ತೆ, ಬೊಕ್ಕ ತಲೆ ಆಗ್ತಾ ಇರತ್ತೆ, ಆ ಸಮಸ್ಯೆಯ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ಸಲ್ಫರ್ ಕಂಟೆಂಟ್ ತುಂಬ ಹೇರಳವಾಗಿರುತ್ತೆ ಅಂತ ಹೇಳಿದ್ನಲ್ಲ, ಅದು ನಮ್ಮ ಹೇರ್ ಫಾಲನ್ನು ಕಡಿಮೆ ಮಾಡಿ ಹೇರ್ ಗ್ರೋತ್ ಆಗುವಂತೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಕೂದಲಿಗೆ ಒಂದು ಒಳ್ಳೆ ಬಣ್ಣವನ್ನು ನೀಡಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ ಈ ಒಂದು ರೆಮಿಡಿಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಯಾರಿಗೆ ತುಂಬ ಹೇರ್ ಡ್ಯಾಮೇಜ್ ಆಗ್ತಾ ಇರುತ್ತೆ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಈರುಳ್ಳಿ ಸಿಪ್ಪೆ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ನೋಡಿ, ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಈರುಳ್ಳಿ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ನೋಡಿ, ತೊಗೊಂಡಿರೋವಂಥ ಈರುಳ್ಳಿ ಸಿಪ್ಪೆಯನ್ನು ನಾನಿಲ್ಲಿ ಒಂದು ಕಬ್ಬಿಣದ ಹಂಚನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ತೊಗೊಂಡಿರುವಂಥ ಈರುಳ್ಳಿ ಸಿಪ್ಪೆಗಳನ್ನು ಹಾಕ್ಕೊಂಡು ಒಂದು ಒಳ್ಳೆ ಬಣ್ಣ ಬರೋವರೆಗೂ ಇದನ್ನು ಬಿಸಿ ಮಾಡ್ಕೊಳ್ಬೇಕು. ವಿಪರೀತ ಹೇರ್ ಫಾಲ್ ಆಗ್ತಾ ಇದೆ, ಹೇರ್ ಗ್ರೋತ್ ತುಂಬ ಕಡಿಮೆ ಆಗಿದೆ, ಮುಂದಲೆ ಭಾಗದಲ್ಲಿ ನಮಗೆ ವಿಪರೀತ ಹೇರ್ ಲಾಸ್ ಆಗಿ ಅಲ್ಲಿ ಬೊಕ್ಕ ತಲೆ ಆಗಿದೆ ಅಂದರೆ ಖಂಡಿತ ಹೇರ್ ಗ್ರೋತನ್ನು ಹೆಚ್ಚಿಸಲಿಕ್ಕೆ, ಹೊಸದಾಗಿ ಕೂದಲು ಬೆಳೆಯುವಂತೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಮುಖ್ಯವಾಗಿ ನಾವು ಈ ಒಂದು ಡೈಯನ್ನು ಹಚ್ಕೊಳ್ಳೋದ್ರಿಂದ ಕೂದಲು ಖಂಡಿತವಾಗ್ಲೂ ಒಂದು ಒಳ್ಳೆಯ ಬಣ್ಣವನ್ನು ಪಡಿತಾ ಹೋಗುತ್ತೆ. ಯಾವುದೇ ರೀತಿಯ ಕೆಮಿಕಲ್ ಪದಾರ್ಥಗಳು ಇಲ್ಲದೇ ನಾವು ನಮ್ಮ ಕೂದಲನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಈ ಒಂದು ಡೈ 100% ಆಗಿ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಬಣ್ಣ ಚೇಂಜ್ ಆಗೋವರೆಗೂ ನಾವು ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಇದಾಗಿದೆ. ಇದು ಸ್ವಲ್ಪ ತಣ್ಣಗಾದಮೇಲೆ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದನ್ನು ಸಣ್ಣದಾಗಿ ಪೌಡರ್ ಮಾಡಿ ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿ ಪೌಡರ್ ಮಾಡ್ಕೊಳ್ಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತೀವಿ ಅಂದರೂ ಕೂಡ ಮಾಡಿ ಇದನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಈ ಒಂದು ಹೇರ್ ಡೈಯನ್ನು ನಿಮಗೆ ತಕ್ಷಣದಲ್ಲೇ ನೀವು ಹೊರಗಡೆ ಹೋಗಬೇಕು ಅನ್ನೋವಂಥ ಸಮಯದಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಒಳ್ಳೆ ನೈಸಾಗಿರೋಂಥ ಈ ರೀತಿ ಪೌಡರನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಪದೇ ಪದೇ ಮಾಡುವಂಥ ಅವಶ್ಯಕತೆ ಇರಲ್ಲ, ತಕ್ಷಣದಲ್ಲೇ ಡೈಯನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ಇನ್ನು ನಿಮ್ಮ ಹೇರ್ ಲೆಂತು, ನಿಮಗೆ ಎಷ್ಟು ವೈಟ್ ಹೇರ್ಸ್ ಇದೆ ಅದನ್ನು ನೋಡಿಕೊಂಡು ನೀವು ನಿಮ್ಮ ಈ ಒಂದು ಪೌಡರನ್ನು ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು 2 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಒಂದು ಒಳ್ಳೆ ಇನ್ಸ್ಟೆಂಟ್ ಡೈ ಆಗಿ ಕೂಡ ಇದನ್ನು ಅಪ್ಲೈ ಮಾಡ್ಕೊಳ್ಬೋದು. ಅಂದರೆ ಈ ರೀತಿ ಪೌಡರನ್ನು ತೊಗೊಳ್ಳಿ, ಅದರಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್, ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಏನಿರುತ್ತೆ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ನಿಮಗೆ ಎಲ್ಲಿ ವೈಟ್ ಹೇರ್ಸ್ ಹೆಚ್ಚಾಗಿದೆ ಆ ಭಾಗಕ್ಕೆ ಹಚ್ಕೊಂಡು ತಕ್ಷಣದಲ್ಲೇ ಅದು ಒಣಗಿಬಿಡತ್ತೆ. ಜೊತೆಗೆ ನಿಮಗೆ ಎಣ್ಣೆ ಎಣ್ಣೆ ರೀತಿ ಅನಿಸೋದು ಇಲ್ಲ, ಕೂದಲು ಒಳ್ಳೆ ಹೊಳಪನ್ನು ಪಡೆಯುತ್ತೆ, ತುಂಬ ಶೈನ್ ಆಗಿರುತ್ತೆ, ಸಾಫ್ಟಾಗಿರುತ್ತೆ. ಜೊತೆಗೆ ನೀವು ಈ ರೀತಿ ಬಣ್ಣವನ್ನು ಹಚ್ಚಿದ್ದೀರಿ ಅಂತ ಹೇಳಿ ಕೂಡ ಗೊತ್ತಾಗೋದಿಲ್ಲ. ಆ ರೀತಿಯಾಗಿ ತುಂಬ ನೀವು ಹೇರ್ ವಾಶ್ ಮಾಡಿದಾಗ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿರುತ್ತೆ. ತಕ್ಷಣದಲ್ಲಿ ಇನ್ಸ್ಟೆಂಟಾಗೂ ಕೂಡ ಇದನ್ನು ಬಳಸ್ಕೊಳ್ಬೋದು. ಈ ಒಂದು ಪೌಡರು ಮನೆಯಲ್ಲಿ ರೆಡಿ ಇತ್ತು ಅಂದರೆ. ಇಲ್ಲ ನಾವು ಈ ರೀತಿ ಡೈ ರೀತಿ ಬಳಸ್ಕೊಳ್ತೀವಿ, ತುಂಬ ವೈಟ್ ಹೇರ್ಸ್ ಇದೆ, ನಾವು ಇದನ್ನು ಹಚ್ಚಿ ಆನಂತರ ಹೇರ್ ವಾಶ್ ಮಾಡ್ಕೊಳ್ತೀವಿ ಅಂದರೆ ಇದರಲ್ಲಿ ನೀವು ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ಪೌಡರನ್ನು ತೊಗೊಳ್ಳಿ. ಅದರಲ್ಲಿ ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆ ಜೊತೆಗೆ ನೀವು ಎಷ್ಟು ಪೌಡರ್ ತೊಗೊಳ್ತೀರೋ ಅದರ ಮೇಲೆ ನೀವು ಎಣ್ಣೆಯನ್ನು ಹಾಕ್ಕೊಂಡು ನೋಡಿ ಈ ರೀತಿ ತೆಳುವಾಗಿರುವಂಥ ಒಂದು ಮಿಶ್ರಣದ ರೀತಿ ಇದನ್ನು ಕಲಿಸ್ಕೊಂಡು ಈ ರೀತಿ ನೀವು ಬ್ರಷ್ ಅಥವಾ ಕಾಟನಿನ ಸಹಾಯದಿಂದ ಈ ಒಂದು ಮಿಶ್ರಣವನ್ನು ಕೂದಲಿಗೆ ನೀಟಾಗಿ ಹಚ್ಕೊಳ್ಳಿ. ಹಚ್ಚಿ ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೇನೆ ಬಿಟ್ಬಿಟ್ಟು ಆನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಇದನ್ನು ಹಚ್ಚಿದ ತಕ್ಷಣ ನೀವು ಶಾಂಪೂನ ಹಾಕಿ ಹೇರ್ ವಾಶನ್ನು ಮಾಡ್ಕೊಳ್ಬಾರ್ದು. ಇದನ್ನು ಒಂದಿನ ಹಾಗೇನೆ ಬಿಟ್ಕೊಳ್ಬೇಕು. ಅಂದರೆ ಬರೀ ನೀರಲ್ಲಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಎಣ್ಣೆ ರೀತಿನಲ್ಲಿ ಕೂದಲಲ್ಲಿರುತ್ತೆ, ಅದನ್ನು ಹಾಗೆ ಬಿಟ್ಟು ಮಾರನೇ ದಿನ ನೀವು ನೀಟಾಗಿ ಶಾಂಪೂ ವಾಶನ್ನು ಮಾಡ್ಕೊಳ್ಳಿ. 100% ಆಗಿ ಇದು ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಕೆಮಿಕಲ್ ಪದಾರ್ಥವನ್ನು ಬಳಸದೇನೆ ನಾವು ಮನೆಯಲ್ಲೇ ಇರುವಂಥ, ಅದು ವೇಸ್ಟಾಗಿ ನಾವು ಬಿಸಾಕುವಂಥ ಪದಾರ್ಥ ಆಗಿರುತ್ತೆ, ಅದನ್ನು ಬಳಸ್ಕೊಂಡು ನಾವು ಒಂದೊಳ್ಳೆ ಹೇರ್ ಕಲರನ್ನು ರೆಡಿ ಮಾಡ್ಕೊಳ್ಬೋದು. ಇನ್ನು ಈ ಒಂದು ಡೈಯನ್ನು ಹಚ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗೂ ಕೂಡ ನಾವು ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು. ಅಂದರೆ ನಾನು ಮೊದಲೇ ಹೇಳಿದಾಗೆ ಅಲೋವೆರಾ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಇನ್ಸ್ಟೆಂಟಾಗಿ ಕೂದಲು ಕಪ್ಪಾಗುತ್ತೆ. ಈ ರೀತಿ ಎಣ್ಣೆ ಹಾಕಿ ಕಲಸಿ ಹಚ್ಚಿ ನೀವು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಆನಂತರ ಹೇರ್ ವಾಶ್ ಮಾಡ್ಕೊಳ್ಳಿ, ಒಳ್ಳೆ ಬಣ್ಣ ಬರುತ್ತೆ, ಕೂದಲನ್ನು ಕಪ್ಪಾಗಿಸ್ಕೊಳ್ಬೋದು. ಜೊತೆಗೆ ಈರುಳ್ಳಿ ಮಿಶ್ರಣವನ್ನು ಹಚ್ಚುತ್ತಾ ಬರೋದ್ರಿಂದ ನಮ್ಮ ಕೂದಲು ದುಪ್ಪಟ್ಟಾಗಿ ಬೆಳೀತಾ ಹೋಗುತ್ತೆ, ಹೇರ್ ಫಾಲ್ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ, ಹೇರ್ ಡ್ಯಾಮೇಜ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ 100% ಆಗಿ ಇದು ವರ್ಕ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಯಾವುದೇ ಕೆಮಿಕಲ್ ಪದಾರ್ಥವನ್ನು ಬಳಸದೇ ತುಂಬ ನ್ಯಾಚುರಲ್ ಆಗಿರುವಂಥ ಪದಾರ್ಥಗಳಿಂದ, ರೂಪಾಯಿ ಖರ್ಚಿಲ್ದೇ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಾವು ಒಂದೊಳ್ಳೆ ನ್ಯಾಚುರಲ್ ಕಲರ್ ಅಥವಾ ಹೇರ್ ಡೈಯನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ. ಇದನ್ನು ಹಚ್ಚುತ್ತಾ ಬರೋದ್ರಿಂದ 100% ಆಗಿ ಕೂದಲು ಕಪ್ಪಾಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಗ್ರೋತ್ ಹೆಚ್ಚಾಗುತ್ತೆ, ಉದುರೋದು ಕೂಡ ಕಡಿಮೆ ಆಗುತ್ತೆ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.